ಪ್ರಿಯ ವೀಕ್ಷಕರೇ, ವಿಕೆ ವಿಜಯನಗರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಹಗರಿಬೊಮ್ಮನಹಳ್ಳಿ ಪುರಸಭೆಯ 2025-26ನೇ ಸಾಲಿನ ಮುಂಗಡ ಬಜೆಟ್ ಅನ್ನು ಅಧ್ಯಕ್ಷರಾದ ಮರಿರಾಮಣ್ಣನವರು ಈ ದಿನ ಮಂಡನೆ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭಾ ಉಪಾಧ್ಯಕ್ಷರಾದ ಅಂಬಿಕಾ ದೇವೇಂದ್ರಪ್ಪ, ಹಿರಿಯ ಸದಸ್ಯರಾದ ಅಜೀಜುಲ್ಲಾ ಸಾಹೇಬ್, ಪವಾಡಿ ಹನುಮಂತಪ್ಪ, ಮಾಜಿ ಅಧ್ಯಕ್ಷರು ಜೋಗಿ ಹನುಮಂತಪ್ಪ, ನವೀನ್ ಕುಮಾರ್, ಸುರೇಶ್, ಬಾಳಪ್ಪ, ಕೊಟ್ರೇಶ್, ಗಣೇಶ್, ಬೋಯಿ ವೀರೇಶ್, ಚೆನ್ನಮ್ಮ ವಿಜಯಕುಮಾರ್, ಮಂಗಳಾ ರವೀಂದ್ರಗೌಡ, ರೇಷ್ಮಾ ಸಿಕಂದರ್, ಅಲ್ಲಾ ಬಕ್ಷಿ, ಮುಖ್ಯಾಧಿಕಾರಿಗಳಾದ ಎಂಕೆ ಮುಗುಳಿ, ಇತರೆ ಸದಸ್ಯರು ಹಾಜರಿದ್ದರು. ಹಗರಿಬೊಮ್ಮನಹಳ್ಳಿ ಪುರಸಭೆಯ 2026ನೇ ಸಾಲಿನ ಅಂದಾಜು ಆದಾಯ 31,33,35,000, ಅಂದಾಜು ಖರ್ಚು 30,98,46,000, ಒಟ್ಟಾರೆಯಾಗಿ 34,89,000 ಉಳಿತಾಯ ಬಜೆಟ್ ಅನ್ನು ಪುರಸಭಾ ಅಧ್ಯಕ್ಷರಾದ ಮರಿರಾಮಣ್ಣ ಮಂಡನೆ ಮಾಡಿದರು.
ಸಲುವಾಗಿ ಒಂದು ಸಾಮಾನ್ಯ ಸಭೆಯನ್ನು ಕರೆಯಲಾಗಿದೆ. ಈ ಒಂದು ಸಾಮಾನ್ಯ ಸಭೆಗೆ ಮಾನ್ಯ ಅಧ್ಯಕ್ಷರಾದಂತಹ ಮರಿರಾಮಪ್ಪ ಸರ್ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಆಗಮಿಸಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಿದ್ದೇವೆ. ಪುರಸಭೆಯ ಎಲ್ಲ ಚುನಾಯಿತ ಸದಸ್ಯರು ಆಗಮಿಸಿದ್ದಾರೆ, ಸ್ವಾಗತವನ್ನು ಬಯಸ್ತಿದ್ದೇವೆ. ಮುಖ್ಯಾಧಿಕಾರಿಗಳಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿ ನಮ್ಮ ಪುರಸಭೆಯ ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗದವರಿಗೂ ಸಹ ಸ್ವಾಗತವನ್ನು ಬಯಸುತ್ತಾ, ಈ ಸಭೆಯ ಹಾಗೂ ಪತ್ರಿಕಾ ಮಾಧ್ಯಮದವರು ಆಗಮಿಸಿದ್ದಾರೆ, ಅವರಿಗೂ ಸಹ ನಾವು ಸ್ವಾಗತವನ್ನು ಬಯಸುತ್ತಾ, ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ಮಾನ್ಯ ಅಧ್ಯಕ್ಷರು ವಹಿಸಿಕೊಂಡು ಸಭೆಯನ್ನು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಗೌರವಾನ್ವಿತ ಸದಸ್ಯರಿಗೂ, ಉಪಾಧ್ಯಕ್ಷರಿಗೂ, ಮುಖ್ಯಾಧಿಕಾರಿಗಳಿಗೂ, ಅರುಣ್ ಸರ್ ಅವರಿಗೂ, ಮ್ಯಾನೇಜರ್ ಸರ್ಗೂ, ಸರ್ವ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಈಗ ಮಾನ್ಯ ಮುಖ್ಯಮಂತ್ರಿಯವರ ಸಣ್ಣ ಮತ್ತು ಮಧ್ಯಮ ಪಟ್ಟಣಗಳ ಅಭಿವೃದ್ಧಿ ಅನುದಾನದಿಂದ 150 ಲಕ್ಷ ಹಾಗೂ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಅನುದಾನದಿಂದ 75 ಲಕ್ಷ, ಪೌರ ಕಾರ್ಮಿಕರ ಗೃಹ ನಿರ್ಮಾಣಕ್ಕಾಗಿ ಬರಬಹುದಾದ ಅನುದಾನ 60 ಲಕ್ಷ, ಖಾತಾ ಬದಲಾವಣೆಯಿಂದ 45 ಲಕ್ಷ, ಆಸ್ತಿ ತೆರಿಗೆ ವಸೂಲಾತಿಯಿಂದ 180 ಲಕ್ಷ, ನೀರಿನ ಶುಲ್ಕದಿಂದ 83.50 ಲಕ್ಷ, ಹೊಸ ನಳ ಸಂಪರ್ಕ ಶುಲ್ಕದಿಂದ 1.80 ಲಕ್ಷ, ಮತ್ತು ಮಳಿಗೆ ಬಾಡಿಗೆಯಿಂದ 20 ಲಕ್ಷ, ಕಟ್ಟಡ ಪರವಾನಗಿ ಶುಲ್ಕದಿಂದ 25 ಲಕ್ಷ, ಅಭಿವೃದ್ಧಿ ಶುಲ್ಕದಿಂದ 45 ಲಕ್ಷ, ವ್ಯಾಪಾರ ಪರವಾನಗಿ ಶುಲ್ಕದಿಂದ 10 ಲಕ್ಷ ಹಾಗೂ ಜಾಹೀರಾತು ಶುಲ್ಕದಿಂದ 2.50 ಲಕ್ಷ. ಅಭಿವೃದ್ಧಿ, ರಸ್ತೆಗಳು, ಕಲ್ಲು ಹಾಸನಗಳು ಮತ್ತು ಪಾದಚಾರಿ ಮಾರ್ಗಗಳು, ಸಿಸಿ ರಸ್ತೆ ಮತ್ತು ರಸ್ತೆ ಬದಿಯ ಚರಂಡಿಗಳ ನಿರ್ಮಾಣ, ಭಾರಿ ವಾಹನಗಳ ಖರೀದಿ, ಲಘು ವಾಹನಗಳ ಖರೀದಿ ಮತ್ತು ಕಚೇರಿ ಪೀಠೋಪಕರಣಗಳ ಖರೀದಿ ಹಾಗೂ ಮಳೆ ನೀರು ಚರಂಡಿಗಳ ಚರಂಡಿಗಳು, ಸಣ್ಣ ಸೇತುವೆ ಮತ್ತು ಸೇತುವೆ ಮಾರ್ಗಗಳು ಮತ್ತು ಬೀದಿ ದೀಪಗಳ ಕಂಬಗಳನ್ನು ಅಳವಡಿಸುವುದು ಮತ್ತು ನೀರು ಸರಬರಾಜು ವಿತರಣೆ ವ್ಯವಸ್ಥೆ ಕಲ್ಪಿಸುವ ಉದ್ದೇಶಗಳಿಗಾಗಿ 8 ಕೋಟಿ 66 ಲಕ್ಷಗಳನ್ನು ವೆಚ್ಚ ಮಾಡಲು ಉದ್ದೇಶಿಸಲಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಇತರೆ ಹಿಂದುಳಿದ ಬಡಜನರ ಕಲ್ಯಾಣ ಹಾಗೂ ಕುಡಿಯುವ ನೀರು ಮತ್ತು ಬೀದಿ ದೀಪಗಳ ವಿದ್ಯುತ್ ಬಿಲ್ ಪಾವತಿಗಾಗಿ 548 ಲಕ್ಷ ಹಾಗೂ ಕುಡಿಯುವ ನೀರು ನಿರ್ವಹಣಾ ವೆಚ್ಚ 48 ಲಕ್ಷ ಮತ್ತು ಜಾಹೀರಾತು ವೆಚ್ಚ, ಕಾರ್ಯಕ್ರಮ ವೆಚ್ಚ, ದೇಣಿಗೆಗಳು, ಸಹಾಯಧನ ಪಾವತಿ, ಕ್ರೀಡಾ ಚಟುವಟಿಕೆಗಳಿಗಾಗಿ ಸಹಾಯಧನ ಹಾಗೂ ವೃತ್ತಿಪರ ಫೀಸುಗಳ ಪಾವತಿ ಹಾಗೂ ಮೂಲಭೂತ ಸೌಕರ್ಯಗಳ ಆಸ್ತಿಗಳ ದುರಸ್ತಿ ಮತ್ತು ನಿರ್ವಹಣೆಗಾಗಿ ಅಂದಾಜು 203.80 ಲಕ್ಷಗಳನ್ನು ವೆಚ್ಚ ಮಾಡಲು ಉದ್ದೇಶಿಸಲಾಗಿದ್ದು, ಒಟ್ಟಾರೆಯಾಗಿ ಬರುವ ಅನುದಾನ ಮತ್ತು ಆದಾಯಗಳ ಎಲ್ಲ ವೆಚ್ಚಗಳನ್ನು ಕಳೆದು ಅಂದಾಜು 34,89,000. ಆಧಾರಿತ ಕಾರ್ಯಕ್ರಮಗಳಾಗಿ 10 ಲಕ್ಷ ರೂಗಳನ್ನು ಮತ್ತು ಇತರೆ ಹಿಂದುಳಿದ ಬಡಜನರ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ 1.16 ಲಕ್ಷ ರೂಗಳನ್ನು, ವಿಶೇಷ ಚೇತನರಿಗಾಗಿ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ 0.80 ಲಕ್ಷ ರೂಗಳನ್ನು ವೆಚ್ಚ ಮಾಡಲು ಉದ್ದೇಶಿಸಲಾಗಿದೆ. 25-26ನೇ ವೈಯಕ್ತಿಕ ಮತ್ತು ಸಮುದಾಯ ಆಧಾರಿತ ಕಾರ್ಯಕ್ರಮಗಳಿಗಾಗಿ 18.67 ಲಕ್ಷ ರೂಗಳನ್ನು, ಪರಿಶಿಷ್ಟ ಪಂಗಡ ಜನಾಂಗದ ವೈಯಕ್ತಿಕ ಮತ್ತು ಸಮುದಾಯ ಆಧಾರಿತ ಕಾರ್ಯಕ್ರಮಗಳಿಗಾಗಿ 7.57 ಲಕ್ಷ ರೂಗಳನ್ನು ಹಾಗೂ ಇತರೆ ಹಿಂದುಳಿದ ಬಡಜನರ ಕಲ್ಯಾಣ ಕಾರ್ಯಕ್ರಮಗಳಿಗಾಗಿ 10.93 ಲಕ್ಷ ರೂಗಳನ್ನು, ವಿಶೇಷ ಚೇತನರಿಗಾಗಿ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ 7.50 ಲಕ್ಷ ರೂಗಳನ್ನು ವೆಚ್ಚ ಮಾಡಲು ಉದ್ದೇಶಿಸಲಾಗಿದೆ. ಹಾಗೂ ಬೇಸಿಗೆಯಲ್ಲಿ ತಾಪಮಾನ ಹೆಚ್ಚಾಗಿರುವುದರಿಂದ ಪಟ್ಟಣಗಳಲ್ಲಿ ನಾಲ್ಕು ಅಥವಾ ಐದು ಕಡೆ ಅರವಳಿಕೆಗಳನ್ನು ಸ್ಥಾಪಿಸಿ ಸಾರ್ವಜನಿಕರಿಗೆ ಉಚಿತ ಶುದ್ಧ ಕುಡಿಯುವ ನೀರು ಪೂರೈಸಲಾಗುವುದು ಹಾಗೂ ನಮ್ಮ ಪುರಸಭಾ ವ್ಯಾಪ್ತಿಯಲ್ಲಿ ಬರುವ ಶುದ್ಧ ನೀರಿನ ಘಟಕಗಳನ್ನು ಕುಡಿಯುವ ನೀರನ್ನು ಉಚಿತವಾಗಿ ಏಪ್ರಿಲ್ ಮತ್ತು ಮೇ ಮಾಹೆಯಲ್ಲಿ ಒದಗಿಸಲು ಕ್ರಮ ವಹಿಸಲಾಗುವುದು. ಪುರಸಭಾ ಕಾರ್ಯಾಲಯದಿಂದ 2025-26ನೇ ಆಯವ್ಯಯ ಭಾಷಣವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ.
ಎಲ್ಲರೂ ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಕಾಮಗಾರಿಗಳ ವಿವರ ಪಟ್ಟಿಯನ್ನು ಸಲ್ಲಿಸಬೇಕಾಗಿ ವಿನಂತಿ. ಅದರ ಅನುಕೂಲವಾಗಿ ಒಂದೇ ಹಂತದಲ್ಲಿ ಮಾಡ್ಲಿಕ್ಕಾಗಲ್ಲ, ಹಂತ ಹಂತವಾಗಿ ಎಲ್ಲರೂ ಸರ್ವ ಸದಸ್ಯರು ಒಳಗೊಂಡು ಅಭಿವೃದ್ಧಿ ಮಾಡೋಣ ಅಂತೇಳಿ ತಿಳಿಸ್ತಾರೆ. ಎರಡು ಮಾತು ಮುಗಿಸ್ತಾರೆ.
ಈಗ ಟೋಟಲ್ ನಮ್ಮ ಪ್ರದೇಶದ ರೆವೆನ್ಯೂ ಪ್ರಕಾರ ತೆರಿಗೆಯನ್ನು ನಿಗದಿಪಡಿಸಿ ಆ ತೆರಿಗೆಗೆ 3ರಿಂದ 5% ನಿಗದಿಪಡಿಸಬೇಕಂತ ಇತ್ತು. ಈಗ ಹೊಸದಿಗಾಗಿ 3% ನಿಗದಿ ಮಾಡ್ಕೊಂಡಿದ್ವಿ, ವಾಣಿಜ್ಯ ಕಟ್ಟಡಗಳಿಗಾಗಿ 5% ನಿಗದಿ ಮಾಡ್ಕೊಂಡಿದ್ವಿ. ಈ ಬಗ್ಗೆ ತಮ್ಮ ಅಭಿಪ್ರಾಯ ಮತ್ತು ಮಂಜೂರಾತಿ ಕೊಡ್ಕೊಂಡು.
ಆಮೇಲೆ ಮುಗಿಲ್ಲ, ಕರೆಂಟ್ ಸರ್ಕಾರ ಒಂದು ಅದೇನು ಬೇಕಾದ್ರೆ ಕೇಳಿ, ಆಮೇಲೆ ಗೊತ್ತಾಗಲ್ಲ, ಕೇಳಿ.
ವಾರ್ಡ್ಗಳ ಕುಂದುಕೊರತೆಗಳ ಬಗ್ಗೆ ಪ್ರತಿ ವಾರ್ಡ್ ವೈಸ್ ಆಯಾ ಸದಸ್ಯರುಗಳಿಗೆ ಕುಂದುಕೊರತೆಗಳನ್ನ ಆಲಿಸಲಿಕ್ಕೆ ಅವರಿಗೆ ಅವಕಾಶ ಕೊಟ್ಟ ವಾರ್ಡ್ ಮಂಡನೆ ಕೊಟ್ರೆ ಚೆನ್ನಾಗಿರ್ತೈತಿ. ಎಲ್ಲರೂ ಕೂಡ ಅವರವರ ವಾರ್ಡಿನ ಕುಂದುಕೊರತೆಗಳು ಮತ್ತು ನಗರದ ಸ್ಥಳೀಯ ಸಮಸ್ಯೆಗಳು ಏನಿದೆ ಎಲ್ಲವನ್ನು ಹಂಚ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ನನ್ನೊಂದು ನಿಮ್ಮಲ್ಲಿ ಮನವಿ.
ಈಗ ಹಿಂದೆ ನಡೆದಂತ ಮೊದಲ ಸಾಮಾನ್ಯ ಸಭೆಯಲ್ಲಿ ತಾವು ಮಂಜೂರು ಮಾಡಿರ್ತಕ್ಕಂಥ, ಅಧ್ಯಕ್ಷರ ಮೇಲೆ ಒಪ್ಪಿಗೆ ಮೇಲೆ ಮಂಜೂರು ಮಾಡಿರ್ತಕ್ಕಂಥ ಒಂದು ಲೆಕ್ಕಾಚಾರಗಳನ್ನ, ಮಾಹಿತಿಗಳನ್ನ ಎಲ್ಲ ಸದಸ್ಯರಿಗೆ ಒದಗಿಸ್ಬೇಕಂತ ಅನ್ನೋದು ಮೊದಲನೇ ಒಂದು ಮನವಿ ನಂದು. ಅದಾದ್ಮೇಲೆ ಇಲ್ಲಿವರೆಗೂ ಕೂಡ ಯಾವ್ಯಾವ ಯಾವ್ಯಾವ ವಾರ್ಡ್ಗಳಲ್ಲಿ ಎಷ್ಟೆಷ್ಟು ಅನುದಾನವನ್ನ ನೀಡಿದ್ದೀರಿ, ಎಷ್ಟು ಕಾಮಗಾರಿಗಳು ಪ್ರಗತಿಯಲ್ಲಿದೆ, ಎಷ್ಟು ಕಾಮಗಾರಿಗಳು ಟೆಂಡರ್ ಹಂತದಲ್ಲಿದೆ ಅನ್ನುವಂಥದ್ದನ್ನ ಸಂಪೂರ್ಣ ಮಾಹಿತಿಯನ್ನ ನಮಗೆ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಒಪ್ಪಿಕೊಂಡು ಅಪ್ಪಣೆ ಮೇರೆಗೆ ಪಾಸ್ ಮಾಡಿದ್ದೀರಿ ಅನ್ನುವಂತ ಸಂಪೂರ್ಣ ವಿವರವನ್ನ ಇದೇ ಸಭೆಯಲ್ಲಿ ಎಲ್ಲಾ ಸದಸ್ಯರಿಗೆ ತಾವು ಮಾಹಿತಿಯನ್ನ ನೀಡಬೇಕು ಅನ್ನುವಂಥದ್ದು ನನ್ನ ಮನವಿ. ಅದಾದ್ಮೇಲೆ ಎಷ್ಟು ಕಾಮಗಾರಿಗಳನ್ನ ಕೈಗೆತ್ತಿಕೊಂಡಿದ್ದೀರಿ, ಯಾವ್ಯಾವ ವಾರ್ಡ್ಗಳಿಗೆ ಎಷ್ಟು ಮೊತ್ತವನ್ನ ಕೊಟ್ಟಿದ್ದೀರಿ, ಎಷ್ಟು ಕಾಮಗಾರಿಗಳು ಪ್ರಗತಿಯಲ್ಲಿದೆ, ಎಷ್ಟು ಕಾಮಗಾರಿಗಳು ಟೆಂಡರ್ ಹಂತದಲ್ಲಿದೆ, ಎಷ್ಟು ಅನುದಾನ ಈಗ ಬಾಕಿ ಇದೆ, ಅದರೆಲ್ಲ ಸಂಪೂರ್ಣ ಮಾಹಿತಿಯನ್ನ ನಮಗೆ ಇದೇ ಸಭೆಯಲ್ಲಿ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ತೀನಿ.
ಇವ್ರು ಅವ್ರು ಬಹಳ ಸಮಸ್ಯೆ ಹೇಳಿದ್ರು, ಇವ್ರು ಬಹಳ ಸಮಸ್ಯೆ ಹೇಳಿದ್ರು ಅಂತ ಹೇಳಿ ನೀವು ಯಾವ್ದೋ ಒಂದು ವಾರ್ಡಿನ 23 ವಾರ್ಡ್ಗಳಲ್ಲಿ ಎಲ್ಲರಿಗೂ ನೀವು ಸರಿಸಮ ಹಂಚಬೇಕು. ಆ ಕಾಮಗಾರಿಗಳನ್ನ ಮಾಡಿ ನಾವು ತೋರಿಸ್ತೇವೆ. ನೀವು ಯಾವ್ದೋ ಒಂದು ವಾರ್ಡ್ ಯಾವ್ದೋ ಒತ್ತಡ ಇತ್ತು ಅಂತ ಹಾಕಿದ್ರೆ ಇದು ಸರಿಯಲ್ಲ. ಇರುವಂತ ನನ್ನ ಅಭಿಪ್ರಾಯ. ಎಲ್ಲ ವಾರ್ಡ್ಗೂ ಸಮ ಹಾಕ್ರಿ, ಎಲ್ಲರೂ ಕಾಮಗಾರಿ ಮಾಡಿ ತೋರಿಸ್ತಾರೆ, ಎಲ್ಲ ಸಮ ವಾರ್ಡ್ ಸಮಸ್ಯೆ ಇದ್ದೇ ಇದೆ. ಆಮೇಲೆ ಇದು ಬಜೆಟ್ ಮಾಡಿದಿರಲ್ಲ, ಈ ಬಜೆಟ್ ಪುಸ್ತಕದಲ್ಲಿ ಕೊಟ್ಟಿದ್ದೀರಲ್ಲ, ನೀವು ಅಷ್ಟೊಂದು ಎಲ್ಲ ಖರ್ಚು ಮಾಡಿದ ಕಾಮಗಾರಿ ತೋರಿಸ್ತೀರಾ ನಮಗೆ? ತೋರಿಸ್ತೀರಾ? ಅವಶ್ಯಕವಾಗಿ ಅದು ಏನು ಅಂಗವಿಕಲರಿಗೆ ಅವ್ರಿಗೆ ಇವ್ರಿಗೆ ಅಂತೆಲ್ಲ ಹಾಕಿದ್ದೀರಲ್ಲ, ಇದು ಒಂದು ನಮಗೆ ಪಾರದರ್ಶಕವಾಗಿರ್ಬೇಕು. ಅದನ್ನಂತರ ಈ ಸಭೆಯಲ್ಲಿ ನಾನು ಕೇಳ್ಕೊತೀನಿ. ಮತ್ತೆ ನಾನು ಹೆಚ್ಚಿನ ಮಾತಾಡಿದ್ರೆ ಎಲ್ಲ ಸದಸ್ಯರು ಇದು ಮಾಡ್ಬೇಕು.
ಇದು ಖರ್ಚು ಮಾಡ್ತಿಲ್ಲ. ಈ ಬಜೆಟ್ ಕ್ರಿಯಾಯೋಜನೆ ಬಂದಂತ ಅನುದಾನಕ್ಕೆ ಕ್ರಿಯಾಯೋಜನೆ ಮಾಡ್ಬೇಕಾಗಿತ್ತು. ಅದಕ್ಕೆ ನಿಮ್ ಕಾಮಗಾರಿಗಳ ವಿವರ ಕೊಡ್ರಿ ಅಂತ ಕೇಳಿದೆ. ನೀವು ಲಿಖಿತ ಕೊಟ್ಟರೆ ಅದನ್ನ ನೀವು ನೆಕ್ಸ್ಟ್ ಸಭೆಯಲ್ಲಿ ಮಾಡಿ
ಅಲ್ಲ ಸರ್, ಮುಂದೆ
ಏನಾಗಿದೆ ಏನಿಲ್ಲ ಅಂತದನ್ನ ಮಾಹಿತಿಯನ್ನ ಕೇಳಿದೀವಿ ಮನೆ ಮುಖ್ಯಾಧಿಕಾರಿಗಳಿಗೆ. ಕಾಮಗಾರಿಗಳ ಮತ್ತು ಯಾಕೆ ಕೇಳಿದೀವಿ ಅನ್ನೋದಾದ್ರೆ ತಮ್ಮ ಗಮನಕ್ಕೆ
ಸರ್, ಈ ವಿಷಯದಲ್ಲಿ
ಒಂದು ಗಮನಕ್ಕೆ ಒಂದು ವಾರ್ಡಿಗೆ 10 ಲಕ್ಷ ಕೊಡ್ತೀರಾ, ಒಂದು ವಾರ್ಡಿಗೆ 20 ಲಕ್ಷದ ಕಾಮಗಾರಿ ಮಾಡ್ತೀರಾ ಅಂದ್ರೆ ನಿಮ್ಮ ತಾರತಮ್ಯ ಧೋರಣೆ ಅನ್ಸದಿಲ್ವಾ? ಅಂದ್ರೆ ನಮ್ಮ ವಾರ್ಡು ಅತ್ಯಂತ ಕಟ್ಟ ಕಡೆಯ ಹಿಂದುಳಿದ ವಾರ್ಡ್ ನಮ್ದು 23. ಇಲ್ಲಿ ಒಂದು ಬಜೆಟ್ ಅಲ್ಲಿ ಇಟ್ಕೊಂಡಿದೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗೆ, ಪರಿಶಿಷ್ಟ ಜಾತಿಯ ಜನರಿಗೆ 24 ಲಕ್ಷ ರೂಪಾಯಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗೆ 10 ಲಕ್ಷ ರೂಪಾಯಿ ಇಟ್ಟಿದೆ. ವೈಯಕ್ತಿಕ ಆಧಾರಿತ ಒಂದು ಯೋಜನೆಗಳಿಗೆ ನಾವು ಮೀಸಲಿಟ್ಟಿದ್ದೀವಿ ಅಂತ ಹೇಳಿದ್ರು. ಎಷ್ಟು ವೈಯಕ್ತಿಕ ಆಧಾರಿತ ಯೋಜನೆಗಳನ್ನ ತಾವು ಸಫಲ ಮಾಡಿಲ್ಲ?
ಫಸ್ಟ್ 25, 26 ಸಾಲಿಗೆ ನೀವು ಏನು ಕಾರ್ಯಕ್ರಮ
ಸರ್ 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 ಸರ್, ಒಂದ್ ನಿಮಿಷ ಸರ್, ನಾನು ಬಜೆಟ್ ಮೇಲೆ ಮಾತಾಡ್ತಾ ಇದ್ದೀನಿ. ಬಜೆಟ್ ಅಲ್ಲಿ ಇಟ್ಟಿದ್ದೀರಲ್ಲ, ಹಿಂದೆ ನೀವು ವೈಯಕ್ತಿಕ ಶೌಚಾಲಯ, ವೈಯಕ್ತಿಕ ಆಧಾರಿತ ಯೋಜನೆಗಳು ಕೊಟ್ಟಿದ್ದೀರಲ್ಲ, ಅದು ಎಷ್ಟು ಸಫಲ ಆಗಿದೆ ಅನ್ನೋದನ್ನ ತಮ್ಮ ತಮ್ಮ ಆತ್ಮಸಾಕ್ಷಿ ಕೇಳ್ತಾ ಇದ್ದೀನಿ. ಎಷ್ಟು ಶೌಚಾಲಯಗಳನ್ನ ಮಾಡ್ತಿದ್ದೀರಿ ನೀವು ಹಗರಿಬೊಮ್ಮನಹಳ್ಳಿ ಪಟ್ಟಣದ ನಗರದಲ್ಲಿ? ಎಷ್ಟು ಮಾಡ್ತಿದ್ದೀರಿ?
ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಹೊಸದಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪರಿಸರ ಅಭಿಯಂತರರಿದ್ದಾರೆ.
ಹಾಗಾಗಿ ನಂದೊಂದು ಸಲಹೆ ಇದೆ. ಅಲ್ಲ, ಒಂದು ನಂದೊಂದು ಅಲ್ಲ, ನಂದೊಂದು ಸಲಹೆ ಇದೆ. ಈಗ ವೈಯಕ್ತಿಕ ಶೌಚಾಲಯಗಳನ್ನ ಕಟ್ಟೋದಕ್ಕೆ ಅದೊಂದು ಯೋಜನೆ ಇದೆ, ನಾವು ಒಪ್ಕೊಳ್ಳೋಣ. ಆದ್ರೆ ಅದೇ ಒಂದು ಯೋಜನೆಯಲ್ಲಿ ಆ ಸಮುದಾಯದ ಪ್ರಗತಿಗಾಗಿ ಅತ್ಯಂತ ಕಡು ಬಡವರು ಏನು ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅವರಿಗೆ 2 ಲಕ್ಷ ರೂಪಾಯಿ ಅಥವಾ 3 ಲಕ್ಷ ರೂಪಾಯಿ ಮನೆ ನಿರ್ಮಾಣಕ್ಕಾಗಿ ತೆಗೆದಿಡ್ರಿ ಅನ್ನುವಂಥದ್ದು ನನ್ನ ಮನವಿ. ಯಾಕಂದ್ರೆ ಇವತ್ತು 3 ವರ್ಷಗಳ ಕಾಲ ಸುಮಾರು
ಮುಂದಿನ ಒಂದು ವರ್ಷಕ್ಕೆ ಅನುದಾನ ಹಂಚಿಕೆ ಆಗಿದೆ ಅಲ್ಲ, ಅದ್ರಲ್ಲಿ ಏನ್ ತಗೋಬೇಕನ್ನೋದನ್ನ ನಿಮ್ಮಲ್ಲಿ ತಿಳ್ಕೊಂಡ್ ಬರ್ತಾ ಇರೋದು.
ಸರ್, ಈಗ ಸರ್ ಸರ್ ನಾನು ಅದನ್ನೇ ಹೇಳ್ತಾ ಇರೋದು, 4 ವರ್ಷದಿಂದ ಒಂದು ಮನೆನೂ ಬಂದಿಲ್ಲ.
ಅದಕ್ಕೆ ಸಂಬಂಧಪಟ್ಟಂಗೆ
ಮನೆ ನಿರ್ಮಾಣ ಸಹಾಯಧನಕ್ಕಾಗಿ 2 ಲಕ್ಷ ರೂಪಾಯಿ, 3 ಲಕ್ಷ, 2 ಲಕ್ಷ
ಸರ್, ಮನೆ ತಾಂತ್ರಿಕ ವಿಭಾಗದ ಇಂಜಿನಿಯರ್ ಸಂಬಂಧಪಟ್ಟಂಗೆ ಮಾಹಿತಿಯನ್ನು ತಮಗೆ ಸಭೆಗೆ ನೀಡ್ತಾರೆ.
27/3 ರಂದು ನಡೆದ ಸಾಮಾನ್ಯ ಸಭೆಯಲ್ಲಿ 5/2/25ಕ್ಕೆ ಒಂದು SSP action plan 11 ಮತ್ತೆ 12, 14ನೇ ವಾರ್ಡಿಂದ ಚೇಂಜ್ ಆಫ್ ಆಕ್ಷನ್ ಪ್ಲಾನ್ ಮಾಡಿದ್ವಿ. ಈ 14ನೇ ವಾರ್ಡಿನ ಪಾರ್ಕ್ ಅಂತಿತ್ತು ಸರ್, ಪಾರ್ಕ್ ಬೇಡ ಅಂತೇಳಿ ಚೇತನಿಗೆ ಮತ್ತೆ 5% ಹಿಂದೆ ಉಳಿದವರಿಗೆ ಉಳಿಕಿದ 14.4 ವರ್ಷಕ್ಕೆ ಸರ್, ವರ್ಷಕ್ಕೆ.
ಸರ್, ಕ್ವಶನ್ ಸಾಹೇಬ್ರೆ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ನಮ್ ಕ್ವಶನ್ ಅರ್ಥ ಆಗ್ತಾ ಇಲ್ಲ ಅನ್ಸುತ್ತೆ.
ಹಾಂ ಸರ್.
ನಾವು ಈಗ ಬಂದಿರ್ತಕ್ಕಂಥ ಅನುದಾನ ನೀವು ಹೇಳ್ರಿ ಅಂತ ನಾನು ಕೇಳ್ತಾ ಇಲ್ಲ.
ಹಾಂ ಸರ್.
ಹಿಂದೆ ಬಂದಿರ್ತಕ್ಕಂಥ ಅನುದಾನವನ್ನ ಯಾವ ಯಾವ ವಾರ್ಡಿಗೆ ಎಷ್ಟೆಷ್ಟು ಖರ್ಚು ಮಾಡಿದೀರಿ ಅನ್ನೋ ಮಾಹಿತಿ ನಮ್ಗೆ ಬೇಕಂತ ಕೇಳ್ತಾ
ಸರಿ ಸರ್, ಕೊಡ್ತೀನಿ ಸರ್.
ಹೌದಾ? ಮುಂದೆ ಬರ್ತಿರ್ತಕ್ಕಂಥ ಅನುದಾನವನ್ನ ಅಧ್ಯಕ್ಷರು ಮತ್ತು ನಮ್ಮ ಮನವಿ ಏನಂತ
ಈಗಾಗಲೇ 24-25ನೇ ಸಾಲಿನ ಯೋಜನೆ ಮಂಜೂರಾತಿಯಾಗಿ ಎಲ್ಲಾ ಕಾರ್ಯಕ್ರಮಗಳು ಪ್ರಗತಿಯಲ್ಲಿರುತ್ತವೆ.
ಈಗ ಸರ್, ಈಗ ಬಜೆಟ್ ನಲ್ಲಿ ಮಂಡಿಸಿದ ಹಾಗೆ 25-26ನೇ ಸಾಲಿನ ಅನುದಾನ ಕಾಯ್ದಿರಿಸಲಾಗಿದೆ. ಎಷ್ಟು ಯಾವ್ಯಾವ ಕಾರ್ಯಕ್ರಮಗಳು ತಾವು ಮಾಡ್ಬೇಕಂತೇಳಿ ಈಗ ಸದಸ್ಯರ ಸಲಹೆ ಸೂಚನೆ ತಾವು ನೀಡಿದ್ದೀರಿ. ಸರ್ಕಾರದ ಮಾರ್ಗಸೂಚಿ ಇದೆ, ಆದೇಶ ಇದೆ. ಅದ್ರ ಪ್ರಕಾರ ನೆಕ್ಸ್ಟ್ ಪ್ರಯೋಜನಗಳಲ್ಲಿ ಆ ಕಾರ್ಯಕ್ರಮಗಳನ್ನು ಸೇರಿಸ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಅನುಮೋದನೆ ತಗೊಂಡು ಆ ಕಾರ್ಯಕ್ರಮವನ್ನು ನಾವು ಪ್ರಕಟಿಸ್ತಾ ಇರ್ತೇವೆ ಅಂತ ನಾನು ಹೇಳಿಕೆ.
ಅಧ್ಯಕ್ಷ, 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 ಒಂದು ಪ್ರಶ್ನೆ ಆಗುತ್ತೆ. ನಾನು ನಿಮ್ ಜೊತೆ ಕೈ ನೋಡ್ತಾ ನಾನು ವೈಯಕ್ತಿಕ ಇಲ್ಲ. ಸರ್, ಬಹಳ ತಾವು ವಿದ್ಯಾವಂತರು, ನಮ್ಗೆಲ್ಲ ಗೊತ್ತಿದೆ. ನಾವಿಲ್ಲಿ ಎಲ್ಲ ಸದಸ್ಯರಿಗೆ ಅಷ್ಟೇನು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾವು ಮುಂದಿನ ಕೇಳ್ತಾ ಇಲ್ಲ. ಹಿಂದಿಂದು ತಮ್ಮ ಇಲಾಖೆಯಲ್ಲಿ ಎಷ್ಟು ಅನುದಾನ ಬಂದಿತ್ತು, ಅಥವಾ ತಮ್ಮ ಅನುದಾನದಲ್ಲಿ ತಾವು SC ST ಒಳಗೆ ಎಷ್ಟು ಪರ್ಸೆಂಟ್? ಯಾಕಂದ್ರೆ ಬಜೆಟ್ ಕೇಳಿಲ್ಲ, ಅನುಮೋದನೆ ಮಾಡ್ತಕ್ಕಂಥ ಒಂದು ಸಭೆ. ಇದರಿಂದ ವಿಷಯ ನಾವು ಪ್ರಸ್ತಾಪ ಮಾಡೋದು ಅವಶ್ಯಕತೆ ಇದೆ. ಸರ್ವ ಸದಸ್ಯರು ಗೊತ್ತಾದ್ರೆ ಒಳ್ಳೇದು ಅಂತ ಹೇಳಿ. 24, 25.
ಸರ್, 24-25ನೇ ಸಾಲಿನಲ್ಲಿ SCP ಯೋಜನೆಯಡಿ 24 ಲಕ್ಷ ಮಂಜೂರಾತಿ ಆಗಿದೆ. TSP ಯೋಜನೆಯಡಿ 10 ಲಕ್ಷ ಮಂಜೂರಾತಿ ಆಗಿದೆ. 7.25 ಯೋಜನೆಯಡಿ 5,80,000 ಮಂಜೂರಾತಿ ಆಗಿದೆ. 5% ನಲ್ಲಿ 4 ಲಕ್ಷ ಮಂಜೂರಾತಿ ಆಗಿದೆ. ಈ ಎಲ್ಲಾ ಸ್ಕೀಮ್ಗಳಲ್ಲಿ ಈಗ SCP, TSP, 7.25 scheme ನಲ್ಲಿ 40-60 ಅಂತೇಳಿ ಸರ್ಕಾರ ಆದೇಶ ಪ್ರಕಾರ 40% ವೈಯಕ್ತಿಕ ಕಾರ್ಯಕ್ರಮಗಳು ಅಂತೇಳಿ ಪ್ರಯೋಜನ ಮಾಡ್ತಾ ಇದ್ವಿ ಸರ್ಕಾರ ಆದೇಶ ಪ್ರಕಾರ. 60% ಕಾಮಗಾರಿಗಳು ತಗೊಂಡಿದ್ದಾರೆ. 5% ಸ್ಕೀಮ್ ನಲ್ಲಿ 50-50 ಅಂದ್ರೆ ಎಷ್ಟು ಅನುದಾನ ಬಂದಿರುತ್ತೋ ಅದ್ರಲ್ಲಿ ಅರ್ಧ ಅರ್ಧ ವೈಯಕ್ತಿಕ ಮತ್ತು ಸಮುದಾಯ ಕಾರ್ಯಕ್ರಮಗಳು ಅಂತೇಳಿ. ಈ ಎಲ್ಲಾ ಕಾರ್ಯಕ್ರಮಗಳು ಆಲ್ರೆಡಿ ಈಗ ಪ್ರಗತಿಯಲ್ಲಿ ಇದಾವೆ. ಕೆಲವರು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಮಂಜೂರಾತಿ ತಗೊಂಡು ನಾವು ಕೆಲವೊಂದು ಫೈಲ್ ಮಂಜೂರಾತಿ ತಗೊಂಡು ಆ ಸಬ್ಜೆಕ್ಟ್ ಕೂಡ ನಾವು ಇಲ್ಲಿ ಮಂಡಿಸಿದ್ದೀವಿ. ಅದನ್ನ ಇನ್ನೂ ಕಾರ್ಯಕ್ರಮಗಳು ಪ್ರಗತಿಯಲ್ಲಿದ್ದಾವೆ. ಇದು 24-25ನೇ ಸಾಲಿನ ಕ್ರಿಯಾಯೋಜನೆ.
ಅಲ್ಲ, ಅದು 24. ಅಧ್ಯಕ್ಷರ ಅಪರಾಧ ಅಲ್ಲ, ಈಗ ಅಧ್ಯಕ್ಷರು ಅಪ್ಪಣೆ ಮೇರೆಗೆ ಕೆಲವೊಂದೆಲ್ಲ ಬದಲಾವಣೆ ಮಾಡಿದ್ರು ಅಂತ ಹೇಳಿದ್ರೆ
ಬದಲಾವಣೆ ಮಾಡಿಲ್ಲ ಸರ್, ಸರ್ಕಾರ ಆದೇಶ ಪ್ರಕಾರ.
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್. ನಾನು ಮುಂದೆ ಪ್ರಶ್ನೆ ನಿಮಗೆ ಕೇಳ್ತಾ ಇದ್ದೀನಿ, ಉತ್ತರ ನೀವು ನನಗೆ ಹೇಳಿದ್ರೆ ಸರ್ವ ಸದಸ್ಯರು ಇದ್ದಾರೆ.
ಆಯ್ತು.
ನಾನು ಕೇಳತಕ್ಕಂಥ ವಿಷಯ, ನಿಮ್ಮ ಕೈಯಲ್ಲಿ ಒಂದು ಫೈಲ್ ಇದೆ, ಇದೇನಾ?
ಹೌದು ಸರ್. ಹೌದು, ಇದೆ.
ತಮ್ಮ ಮಾಹಿತಿಗೋಸ್ಕರ ಒಂದು ಫೈಲ್ ಅನ್ನ ತಮ್ಮ ಕೈಯಲ್ಲೇ ಇಟ್ಕೊಂಡಿದ್ದಾರೆ.
ಸರ್, ಹೇಳ್ತೇನೆ.
ಸರ್ವ ಒಂದ್ ಸೆಕೆಂಡ್ ಸರ್, ಮಾತಾಡೋಕೆ ಬಿಡಿ, ಆಮೇಲೆ ಮಾತಾಡೋಲ್ಲ. ತಮ್ಮ ಕೈಯಲ್ಲಿ ಕ್ರಿಯಾ ಯೋಜನೆ ಸರ್ಕಾರದಿಂದ ಬಂದಿರತಕ್ಕಂತ ಯಾವ ಹೆಡ್ಡಲ್ಲಿ ಯಾವ್ಯಾವ ಅನುದಾನ ಬಂದಿದೆ ಅಂತ ಹೇಳಿ ತಮ್ಮ ಕೈಯಲ್ಲಿ ಒಂದು ಫೈಲ್ ಇದೆ, ಓಕೆ. ಬಟ್ ಸರ್ವ ಸದಸ್ಯರಿಗೆ ಹೇಳಕ್ಕಾದ್ರೆ ನಾವು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಲಿಖಿತವಾಗಿ ನಾನು ಸೈನ್ ಮಾಡಿ ಬಂದ್ರೆ ಇವತ್ತು ಸಭೆಗೆ ನಾನು ಅಟೆಂಡೆನ್ಸ್ ಹಾಕೊಂಡೆ. ನಾನು ಈ ಹುಡುಗಿಗೆ ಸೈನ್ ಮಾಡಿದಂಗೆ ಹೋಗಪ್ಪ ಅಂತ ಹೇಳಿದ್ರೆ ನಾನು ಸಭೆಯನ್ನ ಬಹಿಷ್ಕಾರ ಮಾಡಿ ಹೊರಗಡೆ ಹೋದಂಗೆ. ಏನ್ರಿ, ಇಲ್ಲಿ ನಿಮ್ ಕೈಯಲ್ಲಿ ಇರ್ತಕ್ಕಂಥ ಫೈಲ್ ಅನ್ನ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯಿಂದ ಬಂದಿರ್ತಕ್ಕಂಥ ಅನುದಾನ ಯಾವ ಹೆಡ್ಡಲ್ಲಿ ಯಾವ ಇದು ಎಷ್ಟೆಷ್ಟು ಏನೇನು ಖರ್ಚು ಮಾಡಿದೆ ಅಂತ ಹೇಳಿ ಒಂದು ಬುಕ್ಲೆಟ್ ಮಾಡ್ಕೊಂಡಿಲ್ಲ ಕೊಡ್ಲಿಲ್ಲ.
ಸರ್, ಇದು ಬಜೆಟ್ ಮಂಡನೆ ಸಭೆ.
ಅದೇ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇದು ಬಜೆಟ್ ಮಂಡಳಿ ಸಭೆ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಬಜೆಟ್ ನೆಕ್ಸ್ಟ್ ವೀಕ್
ನೆಕ್ಸ್ಟ್
ಒಳಗಡೆ ಏನೇನು ಕಾಮಗಾರಿಗಳು ಕೈಗೆತ್ತಿಕೊಂಡು ಎಲ್ಲ ಟೋಟಲ್.
ಒಳಗೆ
40-60 ಅಂತ ಹೇಳಿ ಸರ್ಕಾರ ಆದೇಶ ಪ್ರಕಾರ ಇದೆ. 60% ನಮ್ಮ ಹುಷನ್ ಅವರು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ತಾರೆ. 7.25 ಆಮೇಲೆ SCP TSP ಯೋಜನೆಯಲ್ಲಿ 40% ಮಾತ್ರ ವೈಯಕ್ತಿಕ ಕಾರ್ಯಕ್ರಮದ ನಾವು ಉಸ್ತುವಾರಿ ಮಾಡ್ತೀವಿ.